Hello guys, welcome back to one new video. So Instagram ನೀವು ಎಲ್ಲರೂ ಯೂಸ್ ಮಾಡ್ತಾನೆ ಇರ್ತೀರ. ಸೊ ನಿಮ್ಮ ಫ್ರೆಂಡ್ಸ್ಗೆ ಫಾಲೋ ರಿಕ್ವೆಸ್ಟ್ ಹಾಕಿರ್ತಾರೆ, ಅವರು ಕೂಡ ನಿಮಗೆ ಫಾಲೋ ಬ್ಯಾಕ್ ಕೊಟ್ಟಿರ್ತಾರೆ. ಆದರೆ ಕೆಲವೊಬ್ಬರು ಫಾಲೋ ಬ್ಯಾಕ್ ಕೊಟ್ಟಿರ್ತಾರೆ, ಆಮೇಲೆ ಅವರಷ್ಟು ಅವರು UNFOLLOW ಮಾಡಿರ್ತಾರೆ, ನಿಮಗೆ ಗೊತ್ತಾಗೋದಿಲ್ಲ. ಒಬ್ಬೊಬ್ಬರು ಅಕೌಂಟ್ ತೊಗೊಬಿಟ್ಟು ಗೊತ್ತಾಗೋದಿಲ್ಲ ನಿಮ್ಗೆ ಯಾರು UNFOLLOW ಮಾಡಿರೋ ಅಂತ ನೋಡೋದಕ್ಕೋಸ್ಕರ. ಬಟ್ ನಾನು ನಿಮಗೆ ಒಂದು ಸೀಕ್ರೆಟ್ ಆಗಿರೋ ಒಂದು ಟ್ರಿಕ್ನ ತಿಳಿಸ್ಕೊಡ್ತಿದ್ದೀನಿ. ಇದ್ರ ಮೂಲಕ ನಿಮ್ಗೆ ಗೊತ್ತಾಗ್ಬಿಡುತ್ತೆ ಯಾರು ನಿಮ್ಮನ್ನ UNFOLLOW ಮಾಡಿದ್ದಾರೆ ಅಥವಾ ಯಾರು ಫಾಲೋ ಮಾಡ್ತಾ ಇದ್ದಾರೆ ಎಲ್ಲ ಕೂಡ ನಿಮಗೆ ತಿಳ್ಕೊಬೋದು. ಸೊ ಯಾವ್ದಾದ್ರು ಟ್ರಿಕ್ ಅಂತ ತಿಳಿಸ್ಕೊಡ್ತೀನಿ. ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋ ಲೈಕ್ನ ಮಾಡೋದು ಮಾಡ್ಬಿಡಿ. ಸೊ ಬನ್ನಿ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ. ಓಕೆ ಗೈಸ್, ಫಸ್ಟ್ಲಿ ನೀವು ಏನು ಮಾಡೋಕು ಅಂದರೆ ನಿಮ್ಮೊಂದು ಮೊಬೈಲಲ್ಲಿರೋದು INSTAGRAMನ ಓಪನ್ ಮಾಡೋಕ್ಕಾಗುತ್ತೆ. ಅದಾದ ನಂತರ ತ್ರೀ ಡಾಟ್ ಲೈನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ನೀವು ಇಲ್ಲಿ ಸರ್ಚ್ ಬಾರಿಗೆ ಬಂದುಬಿಟ್ಟು ಡೌನ್ಲೋಡ್ your information ಅಂತ ಸರ್ಚ್ ಮಾಡಿ, ಓಕೆನಾ ಗೈಸ್? ಇಲ್ಲಿ ನೋಡೋದು ಡೌನ್ಲೋಡ್ ಆರ್ ಟ್ರಾನ್ಸ್ಫರ್ ಇನ್ಫಾರ್ಮೇಷನ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು so some of your information ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ ನಂತರ ಸ್ವಲ್ಪ ಸ್ಕ್ರೋಲ್ ಮಾಡ್ಕೊಂಡು ಬನ್ನಿ. ಸೊ ನೋಡ್ಬೋದು ಇಲ್ಲಿ ಫಾಲೋವರ್ಸ್ ಅಂಡ್ ಫಾಲೋಯಿಂಗ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಡೌನ್ಲೋಡ್ ಟು ಡಿವೈಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಓಕೆನಾ? ಅಂದರೆ ಈ ಒಂದು ಡಿವೈಸ್ನಲ್ಲಿ ಅದು ಡೌನ್ಲೋಡ್ ಆಗುತ್ತೆ, ಓಕೆನಾ? ಸೊ ಇಲ್ಲಿ ನೀವು ಏನು ಮಾಡೋಕು ಅಂದರೆ ಡೇಟ್ ರೇಂಜಲ್ಲಿ ಸೆಲೆಕ್ಟ್ ಮಾಡೋಕು ಅಂದರೆ ಯಾವಾಗಿಂದ ಚೆಕ್ ಮಾಡಬೇಕು ಅಂದರೆ ನೀವು ಯಾರನ್ನ ಫಾಲೋ ಮಾಡಿದರೆ UNFOLLOW ಮಾಡಿದ್ರೆ ಅಂತ ಯಾವಾಗಿಂದ ಚೆಕ್ ಮಾಡಬೇಕು ಅಂತ ಇಲ್ಲಿ ಡೇಟ್ ಡೇಟ್ ರೇಂಜ್ ಕೊಡಬೇಕಾಗುತ್ತೆ. ಸೊ ಆಲ್ ಟೈಮ್ ಕೊಟ್ಟರೆ ನೀವು ಅಕೌಂಟ್ ಕ್ರಿಯೇಟ್ ಮಾಡ್ದೇ ತಗೊಳುತ್ತೆ. ಲಾಸ್ಟ್ ಇಯರ್ ಅಂದರೆ ಹಿಂದಿನ ವರ್ಷದ ಕೊಡುತ್ತೆ, ಲಾಸ್ಟ್ ತ್ರೀ ಇಯರ್ಸ್ ಅಂದರೆ ಈ ಕೊಡೆ ಹಿಂದಿನ ಮೂರು ವರ್ಷದ ಮೂರು ವರ್ಷದ ಕೊಡುತ್ತೆ, ಆಮೇಲೆ ಲಾಸ್ಟ್ ಸಿಕ್ಸ್ ಮಂತ್ಸ್ ಅಂದರೆ ಸಿಕ್ಸ್ ಮಂತ್ಸಿಂದ ಕೊಡುತ್ತೆ, ಓಕೆನಾ? ಸೊ ನಿಮಗೆ ಬೇಕಾಗಿರುವಂಥ ಯಾವ ರೇಂಜ್ ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ ನಂತರ ನಿಮಗೆ ಇಲ್ಲಿ ಫಾರ್ಮೆಟ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ ನಂತರ ಜೆ ಎಸ್ ಓ ಏನಂತ ಇದೆಯಲ್ಲ, ಈ ಒಂದು ಫಾರ್ಮೆಟ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಓಕೆನಾ? ಸೊ ಮೀಡಿಯಾ ಕ್ವಾಲಿಟಿ ಅಂದರೆ ಕ್ವಾಲಿಟಿ ಯಾವ ಥರ ಇರಬೇಕು ಅಂತ ಕೇಳ್ತಾ ಇದ್ದಾರೆ. ಸೊ ನಿಮಗೆ ನಿಮಗೆ ಬಿಟ್ಟಿದ್ದು ಅದು ಮೀಡಿಯಮ್ ಆಗಿರೋಕೆ ಹೆಂಗಿದ್ರು ಓಕೆನಾ ಓಕೆನಾ ಅದಾದ ನಂತರ ನೀವು ಇಲ್ಲಿ ನೋಟಿಫೈ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ನಿಮ್ಮೊಂದು ಇಮೇಲ್ನ ಹಾಕ್ಬೇಕಾಗುತ್ತೆ, ಓಕೆನಾ? ಸೊ ಯಾವ ಒಂದು ಇಮೇಲ್ಗೆ ಈ ಒಂದು ಡೀಟೇಲ್ಸ್ ಎಲ್ಲ ಬರಬೇಕು ಅಂತ ಅನ್ಕೊಂಡಿರ್ತಾರೆ, ಆ ಒಂದು ಇಮೇಲ್ಗೆ ಇಲ್ಲಿ ಹಾಕ್ಬೇಕಾಗುತ್ತೆ. ಸೊ ಇಲ್ಲಿ ಡನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಕ್ರಿಯೇಟ್ ಫೈಲ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಓಕೆನಾ ಗೈಸ್? ಇಷ್ಟೇ ಇನ್ ಟ್ವೆಂಟಿ ಫೋರ್ ಅವರ್ಸಲ್ಲಿ ಸೊ ಎಲ್ಲ ಡಾಕ್ಯುಮೆಂಟ್ಸ್ ಬಂದ್ಬಿಟ್ಟು ನಿಮ್ಮೊಂದು ಜಿಮೇಲ್ಗೆ ಬಂದಿರುತ್ತೆ. ಸೊ ಅದರಿಂದ ಚೆಕ್ ಮಾಡ್ಕೊಂಬರೋದು ಯಾರು ನಿಮಗೆ ಫಾಲೋ ಮಾಡಿದರೆ, ಯಾರು ನಿಮಗೆ UNFOLLOW ಮಾಡಿದರೆ ಅಂತ, ಓಕೆನಾ? ಸೊ ಇಷ್ಟ ಆಗಿತ್ತು ಇವತ್ತಿನ ಒಂದು ವಿಡಿಯೋ. ನಿಮ್ಗೆ ವಿಡಿಯೋ ಇಷ್ಟ ಲೈಕ್ ಮಾಡಿ, ಇದೇ ಥರ ಚುರುಕಿನ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮಾಡ್ಬಿಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.